Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಜೊತೆಗೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಸಹ ಅವ್ರನ್ನೂ ಕ್ರಮ ತೆಗೆದುಕೊಳ್ಬೇಕು. ಅವ್ರನ್ನೂ ಕ್ರಮ ತೆಗೆದುಕೊಂಡು ನಿರ್ದಾಕ್ಷಿಣ್ಯವಾದ ಕ್ರಮ ತೆಗೆದುಕೋಬೇಕು. ಯಾಕಂದ್ರೆ ಇದು ಮೀನಾಮೇಷ ದೊಡ್ಡ ಅವಮಾನ ಇದು. ಈಗ ನಾವೆಲ್ಲರೂ ಸಹ ಈಗ ನೋಡಿ, ಭಾರತ ದೇಶದಲ್ಲಿ ಬೈಬಲ್ ಇದೆ, ಕುರಾನ್ ಇದೆ, ಆ ಯೇಸು ಕ್ರಿಸ್ತ ಇದೆ, ಭಗವದ್ಗೀತೆ ಇದೆ, ಎಲ್ಲಕ್ಕೂ ಗೌರವ ಕೊಡೋದೇ ಸಂವಿಧಾನ. ಹಾಗಾಗಿ ಸಂವಿಧಾನಕ್ಕೆ ಯಾರು ಗೌರವ ಕೊಡೋದು ಈ ದೇಶದಲ್ಲಿ ಇರ್ತಕ್ಕಂಥ ಅರ್ಹತೆ ಅವ್ರಿಗೆ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಅವಮಾನ ಮಾಡಿದ್ದಾರೆ. ಆದ್ರಿಂದ ಸಾಹೇಬರ ಮುಂದೆ ಈ ತಾಲೂಕು ದಂಡಾಧಿಕಾರಿಗಳು ಅವರು, ಆದ್ರಿಂದ ಎಲ್ಲಾ ಸಂಘಟನೆಗಳು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಇದನ್ನು ಕೂಲಂಕುಷ ಚರ್ಚೆ ಮಾಡಿ ಅಗತ್ಯ ಕ್ರಮ ತೆಗೆದುಕೊಂಡು ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಬೇಕೆಂದು ಈ ಅವಕಾಶ ಕೊಟ್ಟಂತ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ.
ఓ ఇతకరా పని.
ಆ ಕಡೆ ಹೋಗೋಣ.
లైట్ లేదు అందుకే.
ఓ, నువ్వు హైట్ ఉండవయ్యా.
నేను హైట్ ఉన్నాను కాబట్టి తీసుకోండి.
ఆయన ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ. ಓ ಅಕ್ಕನ తీసుకో.
యూట్యూబ్.
ಈಗ ವರದಿಯನ್ನು ನಮ್ಮ ಒಕ್ಕೂಟದ ಅಧ್ಯಕ್ಷರಾದಂಥ ಕವಾಲಿ ವೆಂಕಟರಮಣಪ್ಪರು ಓದುವುದ್ರ ಮೂಲಕ ಕೊಡ್ಬೇಕಂತ ಅವರಲ್ಲಿ ಕೋರ್ತಾ ಇದ್ದೀನಿ.
ಚಿಂತಾಮಣಿ ನಗರದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಸರ್ಕಾರಿ ಕಾರ್ಯಕ್ರಮವನ್ನು ಬೇಜವಾಬ್ದಾರಿಯಾಗಿ ನಿರ್ವಹಿಸಿದ ಪೌರಾಯುಕ್ತರನ್ನು ಅಮಾನತು ಮಾಡುವಂತೆ ಒತ್ತಾಯಿಸುತ್ತಿರುವ ಬಗ್ಗೆ ಇದರ ಮ್ಯಾಟ್ರೆಲ್ಲ ಈಗಾಗಲೇ ಎಲ್ಲ ನಾಯಕರುಗಳು ಅವ್ರು ಹೇಳಿದ್ದಾರೆ. ಕೊನೆಯದಾಗಿ ಹಕ್ಕೊತ್ತಾಯಗಳು. ಜಾಗೃತಿ ಜಾಥಾವನ್ನು ನಗರದಲ್ಲಿ ಬೇಜವಾಬ್ದಾರಿಯಿಂದ ನಿರ್ವಹಿಸಿದ ನಗರ ಪೌರಾಯುಕ್ತರನ್ನು ಕೂಡಲೇ ಅಮಾನತು ಮಾಡಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ.
ಎರಡನೇದು, ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಗೈರು ಹಾಜರಾಗಿರುವ ಇಲಾಖೆಯ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು, ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳ ಮೇಲೆ. ಮೂರನೇದು, ರಾಗುಟ್ಟಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಮಲಬೆರಕೆ, ಅಂದರೆ ಮಲವನ್ನು ಬೆರೆಸಿರ್ತಕ್ಕಂಥದ್ದು, ಆ ಮಲಬೆರಕೆ ಆಗಿರೋ ಬಗ್ಗೆ ಇನ್ನೂ ಸಮಗ್ರ ತನಿಖೆ ನಡೆದಿರುವುದಿಲ್ಲ. ಈ ಕೂಡಲೇ ಕುರಿತು ವರದಿ ಬಹಿರಂಗಪಡಿಸಬೇಕು. ಈ ಮೂರು ಒತ್ತಾಯಗಳನ್ನು ಈ ಸೆಷನ್ನಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾಲ್ಕನೇ ಒತ್ತಾಯ, ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಬುಕ್ನಲ್ಲಿ ಬುಕ್ನಲ್ಲಿ ಚಿಂಗಸಂದ್ರ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಏಳು ತಿಂಗಳಿಂದ ಬಸರೇನು ಮಾಡಿ ಈಗ ಆ ಹುಡುಗಿ ಅವ್ನು ಬಸರೆ ಮಾಡಿರ್ತಕ್ಕಂಥವ್ನು ದೂರು ಕೊಟ್ಟ ತಕ್ಷಣ ಪರಾರಿಯಾಗಿದ್ದಾರೆ. ಇದುವರೆಗೂ ಅವನ್ನ ಅರೆಸ್ಟ್ ಮಾಡಿಲ್ಲ. ಕೂಡಲೇ ಸಂಬಂಧಪಟ್ಟ ಏನು ಪೊಲೀಸ್ ಅಧಿಕಾರಿಗಳಾಗಲಿ ಇಲ್ಲ ತಾಲೂಕು ಅಧಿಕಾರಿಗಳು ದಯವಿಟ್ಟು ಕೂಡಲೇ ಅವ್ರನ್ನ ಬಂಧಿಸಬೇಕು, ಅವ್ರ ಪೋಕ್ಸೋ ಅಡಿಯಲ್ಲಿ ಜೈಲು ಕಳಿಸ್ಬೇಕು. ಮತ್ತೆ ನಮ್ಮ ಯಾವಾಗ ದಲಿತ ಮುರಳಿ ಮೇಲೆ ಅತ್ಯಾಚಾರ ಪ್ರಕರಣ ಆಯಿತು, ಮಾರಣಾಂತಿಕ ಹಲ್ಲೆ ಮಾಡ್ತು, ಆವತ್ತಿಂದ ದಲಿತ ನಾಯಕರುಗಳ ಮೇಲೆ ಇವತ್ತು ಸುಮಾರು ರಾಜಕೀಯ ನಾಯಕರು, ಗೂಂಡಾಗಳು ನಾಯಕರನ್ನ ಅವ್ರನ್ನ ಹಿಂದೆ ಬಿದ್ದು ಅವರು ಸುಳುವನ್ನು ತಗೊಳ್ತಾ ಮತ್ತೆ ಅವ್ರನ್ನ ಸಾಯಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕೋಡಿಗಲ್ ರಮೇಶ್ ಮೇಲೆ ಮನೆ ಕಲ್ಲುಗಳು ಹಾಕೋದು, ದಾರಿಯಲ್ಲಿ ಅಡ್ಡ ಕಾಯೋದು, ದಾರಿಯಲ್ಲಿ ಕಂಬಿ ಕಟ್ಟೋದು, ಈ ಥರ ಎಲ್ಲ ನಡೀತದೆ. ಆತ್ಮಿಕ ಮತ್ತು ವಿಜಯನಗರವಾಗಿ ಮತ್ತು ಕೆಲವು ನಾಯಕರಿಗೆ ಪ್ರಾಣವಾದ ಇದೆ. ಆದ್ದರಿಂದ ದಯವಿಟ್ಟು ಕೂಡಲೇ ಪೊಲೀಸ್ ಇಲಾಖೆ ಸರ್ಕಾರದೊಂದಿಗೆ ಅವರಿಗೆ ಗನ್ಮ್ಯಾನ್ ವ್ಯವಸ್ಥೆಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ನಾನು ಮುಗಿಸೋ ಮುಖಾಂತರ.
ಅಕ್ಕ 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 ಅಕ್ಕ, ಕೋ ಕೋ ಈ ಕಡೆ ತಿರ್ಕೊಳ್ಳಿ ನೀವು, ಈ ಕಡೆ ತಿರ್ಕೊಳ್ಳಿ, ನಿಂತ್ಕೊಂಬಿಡಿ ನೀವು ಸಾಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ದಲಿತರನ್ನು ಸುಟ್ಟ ಬೆಂಕಿ.
ಈಗ ದಲಿತ ಸಂಘಟನೆಗಳ ಒಕ್ಕೂಟದವರು ಏನು ಕೊಟ್ಟಿದ್ದಾರೆ ಮನವಿ ಪತ್ರ, ಮನವಿ ಪತ್ರದೊಂದಿಗೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಕಡೆಯಿಂದ ವರದಿ ಕಳಿಸ್ಬೇಕು ಅಂತ ಏನು ಕೊಟ್ಟಿದ್ದಾರೆ, ಇದನ್ನ ಪಾರದರ್ಶಕವಾಗಿ ಟ್ರಾನ್ಸ್ಪರೆಂಟ್ ಆಗಿ ಕ್ಲಿಯರ್ ಆಗಿ ವಿಚಾರ ಮಾಡಿ ನನ್ನ ಕಡೆಯಿಂದ ನಾನು ಮಾಹಿತಿ. ಬಟ್ ಅದಾದ್ಮೇಲೆ ತಮ್ಮ ಏನು
ವಿಶೇಷವಾಗಿ ನಡೀತಿದೆ ಇದು ಪ್ರಶ್ನೆ ಪ್ರಶ್ನೆ ಮಾಡ್ತಾರೆ.
ಇರೋಣ ಇರೋಣ.
ಒಂದ್ ನಿಮಿಷ ಇರಿ ಅಣ್ಣ. ಈಗ ನೀವು ಮಾತಾಡಿ, ಇಲ್ಲ ನಾನು ಮಾತಾಡೋದು ಮಾತಾಡಿ.
ಅವ್ರು ಹೇಳಿ, ಸೈಲೆಂಟ್ ಆಗಿರಿ.
ಈಗ ನೀವು ಅವತ್ತು ಮೂವ್ ಆಗಿದೆ, ಅಲ್ಲಿ ಏನು ಲೋಪದೋಷಗಳಿತ್ತು ಅಂತ ಇವತ್ತು ನನ್ನ ಗಮನಕ್ಕೆ ತಂದು ಕೊಟ್ಟಿದ್ದೀರಾ. ನಾನು ಅದ್ರದ್ದು ನೋ ನಮ್ಮ ನಾವು ನಡಾವಳಿ ಮಾಡಿದಾಗ ಏನಿತ್ತು, ಅಲ್ಲಿ ಏನು ನಡ್ಕೊಂಡಿದ್ದೀರಾ ನೀವು ಅಂತ ಇವೆರಡನ್ನೂ ವಿಚಾರ ಮಾಡಿ ತಾಳೆ ಮಾಡಿ ಎಲ್ಲಿ ಲೋಪದೋಷ ಆಗಿದ್ರೆ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ.
ಅಲ್ಲ ಸರ್, ಇವತ್ತು ಮನವಿ ಪತ್ರ ಕೊಟ್ಟಿದ್ದಾರೆ, ನೀವು ಹೇಳ್ತಿದ್ದೀರಾ. ಇದಕ್ ಮುಂಚೆ ನಿಮ್ಗೆ ಗೊತ್ತಿತ್ತಲ್ಲ ಈ ಇದು ಈ ವಿಚಾರನ ನೀವು ಯಾರಿಗೆ?
ಗೊತ್ತಿತ್ತಲ್ಲ ಅಂತ ನೀವೇ ಗೊತ್ತಿತ್ತಲ್ಲ ಅಂತ
ಅಲ್ಲ, ಅವತ್ತು ನಡೆದಿತ್ತಲ್ಲ ಆ ಘಟನೆ ಗೊತ್ತಿರೋದು ನಿಮ್ಗೆ ಗೊತ್ತಿರುತ್ತಲ್ಲ ಸರ್. ಅಧ್ಯಕ್ಷತೆ ನಿಮ್ದೇ ಇತ್ತಲ್ವಾ?
ಗೊತ್ತಿತ್ತಲ್ಲ ಅಂತ ಈಗ ಮನವಿ ಕೊಟ್ಟಿದ್ದಾರೆ, ಇದನ್ನ.